ನಮಸ್ಕಾರ ಎಲ್ರಿಗೂ, Gowri's cooking cornerಗೆ ಎಲ್ಲರಿಗೂ ಸುಸ್ವಾಗತ. ಇವತ್ತು ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿ ಮಾಡೋವಂಥ ಸಿಹಿಯಾದ ಶಂಕರ್ ಪಾಳ್ಯ ಮತ್ತು ಖಾರದ ಶಂಕರ್ ಪಾಳ್ಯ ಮಾಡೋದು ಹೇಗೆ ನೋಡೋಣ. ಸಿಹಿಯಾದ ಶಂಕರ್ ಪಾಳ್ಯ ಮಾಡೋದಕ್ಕೆ ಮೈದಾನ ಹಿಟ್ಟು, ಎಣ್ಣೆ ಕರಿಯೋಕ್ಕೆ ಸಕ್ಕರೆ, ಏಲಕ್ಕಿ, ಅಕ್ಕಿ ಹಿಟ್ಟು, ತುಪ್ಪ, ಹಾಲು, ಉಪ್ಪು ಇಷ್ಟು ತೊಗೊಂಡಿದ್ದೀನಿ. ಮೊದಲಿಗೆ ಒಂದು ಪಾತ್ರೆಗೆ ಹಾಲನ್ನ ಕಾಯಿಸ್ಕೋಬೇಕು. ಸ್ವಲ್ಪ, ತುಂಬ ಕಾಯಿಸೋದೇನು ಬೇಡ, ಅದನ್ನೇನು ಸ್ವಲ್ಪ ಕಾಯಿಸ್ಕೊಳ್ಳೋಣ ಸಾಕು. ಅದು ಕಾಯ್ತಾ ಇರಬೇಕಾದ್ರೆ ಸ್ವಲ್ಪ ಸಕ್ಕರೆ ಹಾಕೋಣ. ಸಕ್ಕರೆ ಹಾಕಿ ಸ್ವಲ್ಪ ತಿರುಗಿಸ್ತಾ ಇರೋಣ. ಅದು ಸಕ್ಕರೆ ಸ್ವಲ್ಪ ಕರಗಿದ್ರೆ ಸಾಕು. ಅದಕ್ಕೆ ಏಲಕ್ಕಿ ಕಾಯಿ ಹಾಕಿದ್ದೀನಿ. ಏಲಕ್ಕಿನ ಸ್ವಲ್ಪ ಜಜ್ಜಿಬಿಟ್ಟು ಹಾಕಿದ್ದೀನಿ. ಸಕ್ಕರೆ ಕರಗಿದ್ರೆ ಸಾಕು ಅದರಲ್ಲಿ. ಈಗ ಸಕ್ಕರೆ ಕರಗ್ತಿದೆ ಅಂದಿದ ತಕ್ಷಣ ಅದಕ್ಕೆ ತುಪ್ಪ ಇಲ್ಲ ಎಣ್ಣೆ ಹಾಕೋಬೋದು. ನಾನು ತುಪ್ಪ ಹಾಕೋತಾ ಇದ್ದೀನಿ, ಟೇಸ್ಟಿಯಾಗಿರುತ್ತೆ ಅಂತ. ಹಾಕಿ ಸ್ವಲ್ಪ ಚೆನ್ನಾಗಿ ಅದು ತುಪ್ಪ ಹಾಕಿದ ಮೇಲೆ ಅದೆಲ್ಲ ಮೆಲ್ಟಾಗಿ ಸ್ವಲ್ಪ ಮಿಕ್ಸ್ ಆಗೋವರೆಗೂ ಬಿಡಬೇಕಷ್ಟೆ. ಇಲ್ಲಾಂದರೆ ಹಾಲು ಸಕ್ಕರೆ ಹಾಕಿರ್ತೀವಲ್ಲ, ಒಡೆದೋಗೋ ಚಾನ್ಸ್ ಇರುತ್ತೆ. ಸೊ ಅದು ಕಾಯ್ದಿದೆ ಅಂದಿದ ತಕ್ಷಣ ಅದನ್ನು ಆಫ್ ಮಾಡಿಟ್ಬಿಡೋಣ, ಸಾಕು. ಆಫ್ ಮಾಡಿ ಅದು ಸ್ವಲ್ಪ ಹಾರಕ್ಕಿಟ್ಟು ಈಗ ಕಲಿಸ್ಕೊಳ್ಳೋಣ. ಒಂದು ತಟ್ಟೆ ತೊಗೊಂಡಿದ್ದೀನಿ, ಅದಕ್ಕೆ 2.5 ಕಪ್, 2 ಕಪ್ಪು ಆಗುವಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. 1 ಕಪ್ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾಯಿದ್ದೀನಿ. ಈಗ ಅದಕ್ಕೆ ಹಾಲು ಕಾಯಿಸಿಟ್ಕೊಂಡಿದ್ವಲ್ಲ, ಅದು ಸ್ವಲ್ಪ ಆರಿದೆ. ಆರಿದ ಮೇಲೆ ಅದನ್ನು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊತಾ ಹೋಗ್ಬೇಕೀಗ. ಸಾಫ್ಟಾಗಿ ಕಲಿಸ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹಾಲು ಇದೆಯಲ್ಲ ಕಾಯಿಸ್ಕೊಂಡಿದ್ದು ಹಾಲನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು.
ಎಲ್ಲ ಮಿಕ್ಸ್ ಆಗಬೇಕು. ಹಾಲು ಸಕ್ಕರೆ ಹಾಕಿರ್ತೀವಲ್ಲ, ಅದೆಲ್ಲ ಹಿಟ್ಟಲ್ಲಿ ಚೆನ್ನಾಗಿ ಮಿಕ್ಸ್ ಆಗಿರಬೇಕು. ನೋಡಿ, ಈಗ ಚೆನ್ನಾಗಿ ನಾದ್ಕೊಂಡು ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಅದನ್ನು ಸ್ವಲ್ಪ ಹೊತ್ತು ಹಾಗೆ ನೆನೆಯೋಕೆ ಇಟ್ಬಿಟ್ಟು ಬಿಡೋಣ. ಸ್ವಲ್ಪ ನೆನೆಸಾದ್ಮೇಲೆ ಉಂಡೆ ಮಾಡ್ಕೊಳ್ಳೋಣ. ಒಂದೊಂದೇ ಉಂಡೆ ಮಾಡಿಕೊಂಡು ಇಟ್ಕೊಳ್ಳೋಣ. ಇವಾಗ ಚಪಾತಿ ಉದ್ದಕ್ಕೆ ಮಾಡ್ಕೋತೀವಲ್ಲ, ಆ ಥರ ಎಲ್ಲ ರೆಡಿ ಮಾಡಿ ಇಟ್ಕೊಳ್ಳೋಣ. ಇದಾಗೋ ಅಷ್ಟೊತ್ತಿಗೆ ಎಣ್ಣೆ ಕಾಯಕ್ಕಿಟ್ಕೊಳ್ಳೋಣ. ನಿಮಗೆ ಲಟ್ಸೋದಕ್ಕೆ ಚೆನ್ನಾಗಿ ಬರ್ತಾಯಿದೆ ಅಂದರೆ ಅದು ಎಲ್ಲ ಹದ ಕರೆಕ್ಟಾಗಿದೆ ಅಂತ. ತುಂಬ ದಪ್ಪಕ್ಕೂ ಬೇಡ, ತುಂಬ ತೆಳ್ಳಗೂ ಬೇಡ. ಈಗ ಅದನ್ನು ಕಟ್ ಮಾಡ್ಕೋಬೇಕು. ಪಿಜ್ಜಾ ಕಟ್ಟರಿಂದನಾದ್ರೂ ಕಟ್ ಮಾಡ್ಕೋಬೋದು, ಇಲ್ಲ ಚಾಕು ಸಹಾಯದಿಂದ, ಸ್ಪೂನ್ ಸಹಾಯದಿಂದ ಕಟ್ ಮಾಡ್ಕೋಬೋದು. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೋಬೋದು. ನಾನಿಲ್ಲಿ ಡೈಮಂಡ್ ಶೇಪಲ್ಲಿ ಕಟ್ ಮಾಡ್ತಾಯಿದ್ದೀನಿ. ಇಷ್ಟು ದಪ್ಪದಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೆ. ಎಲ್ಲನೂ ಒಂದೊಂದನ್ನೇ ತಟ್ಟೆಗೆ ಹಾಕ್ಕೊಳ್ತಾ ಇದ್ದೀನಿ. ಬರುತ್ತೆ, ಈಸಿಯಾಗಿ ಬರುತ್ತೆ. ಎಲ್ಲನೂ ಒಂದೊಂದೇ ಹಾಕ್ಕೊಂಡು ಇಟ್ಕೊಂಡು ಕೆಳಗಡೆ ಆಯಿಲ್ ಸವರ್ಕೊಂಡಿರ್ತೀವಲ್ಲ, ಗ್ರೀಸ್ ಮಾಡಿರ್ತೀವಲ್ಲ, ಸೊ ಹಂಗಾಗಿ ಬರುತ್ತೆ ಈಸಿಯಾಗಿ. ಎಲ್ಲನೂ ಒಂದೊಂದು ಹಾಕ್ಕೊಂಡಿದ್ದೀನಿ ನೋಡಿ. ಇವಾಗ ಆಯಿಲ್ ಕಾಯೋಕೆ ಇಟ್ಟಿದ್ನಲ್ಲ ಎಣ್ಣೆನ, ಮೀಡಿಯಮ್ ಫ್ಲೇಮಲ್ಲೇ ಹಾಕ್ಬಿಟ್ಟು ಫ್ರೈ ಮಾಡ್ಕೋಬೇಕು. ಅದು ಕೈ ಆಡ್ಸೋಕೆ ಹೋಗ್ಬಾರ್ದು. ನೋಡಿ, ಈಗ ಆಯಿತು. ಗೋಲ್ಡನ್ ಬ್ರೌನ್ವರೆಗೂ ಬಂದರೆ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಡಾರ್ಕಿಶ್ ಆಗೇ ಇರಬೇಕು, ಚೆನ್ನಾಗಿರುತ್ತೆ. ಕ್ರಮ್ ಕ್ರಮ್ ಅಂತ ಇರುತ್ತೆ, ಚೆನ್ನಾಗಿರುತ್ತೆ. ಇನ್ನೊಂದು ಸಲ ಹಾಕಿದ್ದೆ ನೋಡಿ. ಇದೇ ಥರ ಎಲ್ಲನೂ ಫ್ರೈ ಮಾಡ್ಕೊಳ್ಳೋಣ. ಮಾಡಿಟ್ಕೊಂಡಿದ್ವಲ್ಲ ಅದನ್ನೆಲ್ಲ ಫ್ರೈ ಮಾಡಿಟ್ಕೊಳ್ಳೋಣ. ಈಗ ಸ್ವೀಟ್ ಸಿಹಿ ಶಂಕರ್ಪೊಳೆ ರೆಡಿ ಆಯಿತು. ಈಗ ಖಾರ ಶಂಕರ್ಪೊಳೆ ಮಾಡೋಕ್ಕೆ ಏನೇನು ಬೇಕು ನೋಡೋಣ. ಮೈದಾ ಹಿಟ್ಟು, ಎಣ್ಣೆ, ಅಕ್ಕಿ ಹಿಟ್ಟು, ಖಾರದ ಪುಡಿ, ಹೋಮ್ ಕಾಳು, ಉಪ್ಪು, ತುಪ್ಪ. ಈಗ ಮೈದಾ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ, ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಈಗ ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು, ಖಾರದ ಪುಡಿ ಹಾಕ್ಕೊತಾಯಿದ್ದೀನಿ. ಸ್ವಲ್ಪ ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಹಾಗೆ ಅಜ್ವಾನ್ ಕಾಳು ಅಂದರೆ ಓಂಕಾಳು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಫಸ್ಟು ಎಲ್ಲ ಮಿಕ್ಸ್ ಆಗೋ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಅದಕ್ಕೆ ಒಂದೆರಡು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಒಂದೆರಡು ಸ್ಪೂನು, ಒಂದು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಜೀರಿಗೆನೂ ಹಾಕ್ಕೊಳ್ತಾಯಿದ್ದೀನಿ. ಎಲ್ಲಿವರೆಗೂ ಮಿಕ್ಸ್ ಮಾಡ್ಕೋಬೇಕು ಅಂದರೆ ಅದು ಎಲ್ಲ ಮಿಕ್ಸ್ ಆದಮೇಲೆ ಒಂದು ಉಂಡೆ ಮಾಡಿದ್ರೆ ಅದು ಅದರಲ್ಲೇ ಉಂಡೆ ಆಗೋ ಥರ ಉಂಡೆ ಅಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ನೋಡಿ, ಈ ಥರ ಆಗಬೇಕು. ಇಷ್ಟು ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ನೋಡಿ, ಈಗ ರೆಡಿ ಆಯ್ತಿದು. ಸೇಮ್ ಪ್ರೊಸೀಜರ್ ಎರಡು, ಬಟ್ ಅದು ಸ್ವೀಟು, ಇದು ಖಾರ ಅಷ್ಟೆ. ಸ್ವಲ್ಪ ಒಂದು 10 ಮಿನಿಟ್ಸ್ ಸಾಕು, ನೆನೆಯಕ್ಕೆ ಬಿಡೋಣ. ಒಂದು 10 ಮಿನಿಟ್ಸ್ ನೆಂದರೆ ಸಾಕು. ಈಗ ಲಟ್ಟಿಸ್ಕೊಳ್ಳೋಣ. ಸೇಮ್ ಪ್ರೊಸೀಜರ್. ಸೇಮ್ ಪ್ರೊಸೀಜರಲ್ಲೇ ಕಟ್ ಮಾಡ್ಕೊಳ್ಳೋಣ. ಯಾವ ಶೇಪ್ ಬೇಕೋ ಆ ಶೇಪಲ್ಲಿ. ಸಂಜೆ ಟೈಮ್ ಸ್ನ್ಯಾಕ್ಸಿಗೆ, ಮಕ್ಕಳಿಗೆ ಸ್ನ್ಯಾಕ್ಸ್ ಬಾಕ್ಸ್ಗೆಲ್ಲ ಚೆನ್ನಾಗಿರುತ್ತೆ. ಈಸಿ ಆಗಿ ಮಾಡ್ಕೋಬೋದು, ಕಡಿಮೆ ಇಂಗ್ರೀಡಿಯೆಂಟ್ಸು. ಸ್ವೀಟ್ ಆದರೂ ಮಾಡ್ಕೋಬೋದು, ಖಾರನಾದ್ರು ಮಾಡ್ಕೋಬೋದು.
ಈಗ ಒಂದೊಂದೇ ಹಾಕ್ಬಿಟ್ಟು ಸೇಮ್ ಅದೇ ಥರ ಫ್ರೈ ಮಾಡ್ಕೊಳ್ಳೋಣ. ಮೀಡಿಯಮ್ ಉರಿನಲ್ಲೇ ಇಟ್ಕೊಂಡು ಫ್ರೈ ಮಾಡ್ಕೋಬೇಕು. ನೋಡಿ, ಫ್ರೈ ಆಗಿದೆ. ಈಗ ಖಾರ ಶಂಕರ್ಪೊಳೆ ರೆಡಿ ಆಯಿತು. ಕ್ರಿಸ್ಪಿಯಾಗಿರುವಂಥ ಖಾರ ಶಂಕರ್ಪೊಳೆ ರೆಡಿ. ನೋಡಿ, ಖಾರ ಶಂಕರ್ಪೊಳೆ ರೆಡಿ ಆಯಿತು. ಎಷ್ಟು ಕ್ರಿಸ್ಪಿಯಾಗಿದೆ, ಸೌಂಡ್ ಕೇಳಿಸ್ತಿದೆಯಾ? ಎಷ್ಟು ಗರಗರ ಅಂತಿದೆ, ಗರಿ ಗರಿಯಾದ ನೋಡಿ. ಕ್ರಿಸ್ಪಿ ಆ್ಯಂಡ್ ಟೇಸ್ಟಿಯಾಗಿರುವ ಖಾರ ಶಂಕರ್ಪೊಳೆ ಮತ್ತು ಸಿಹಿ ಶಂಕರ್ಪೊಳೆ ರೆಡಿಯಾಗಿದೆ. ನೀವು ಮನೇಲಿ ಟ್ರೈ ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿದೆ. ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡ್ಕೊಳ್ಳಿ. Thank you.